Hi friends, welcome back to my channel. ನಾನು ನಿಮ್ಮ ಗೆಳತಿ ರೇಖಾ. ಪ್ರೆಗ್ನೆಂಟ್ ಲೇಡೀಸು ಬೆನ್ನು ನೋವಿಂದ ಬಳಲ್ತಾ ಇದ್ದೀರಾ, ಇದಕ್ಕೆ ಪ್ರೆಗ್ನೆನ್ಸಿಯಲ್ಲಿ ಬ್ಯಾಕ್ ಪೇನ್ ಕಡಿಮೆ ಆಗಬೇಕು ಅಂದರೆ ಈ ಕೆಲವೊಂದು ಟಿಪ್ಸ್ ಆ್ಯಂಡ್ ಟ್ರಿಕ್ಸನ್ನು ಅನುಸರಿಸಬೇಕಾಗತ್ತೆ. ಪ್ರೆಗ್ನೆನ್ಸಿಯಲ್ಲಿ ಬ್ಯಾಕ್ ಪೇನ್ ಅನ್ನೋದು ಸರ್ವೇ ಸಾಧಾರಣ. ಇದು ಗರ್ಭಧಾರಣೆ ಅಂದರೆ ಗರ್ಭದಲ್ಲಿರುವಂಥ ಮಗು ಬೆಳೀತಾ ಇದ್ದಷ್ಟು ನಿಮಗೆ ಬ್ಯಾಕಲ್ಲಿ ಪ್ರೆಷರ್ ಅನ್ನೋದು ಜಾಸ್ತಿಯಾಗಿ ಸೆಕೆಂಡ್ ಅಥವಾ ಥರ್ಡ್ ಟ್ರೈಮಿಸ್ಟರಲ್ಲಿ ಬ್ಯಾಕ್ ಪೇನ್ ಅನ್ನೋದು ಆಗಾಗ್ಗೆ ಕಾಣಿಸುತ್ತೆ. ಈ ಚಿಕ್ಕ ಚಿಟ್ಕಗಳನ್ನು ನೀವು ಅನುಸರಿಸಿದ್ರೆ ಬೆನ್ನು ನೋವಿನಿಂದ ಖಂಡಿತವಾಗ್ಲೂ ಉಪಶಮನವನ್ನು ಪಡಿಬೋದು. ಅದರಲ್ಲಿ ಮೊದಲನೇದು, ನೀವು ಕುಳಿತುಕೊಳ್ಬೇಕಾದ್ರೆ ಕರೆಕ್ಟ್ ಪೊಸಿಷನಲ್ಲಿ ಕುಳಿತುಕೊಳ್ಳುವಂಥದ್ದು. ನೀವು ಚೇರಲ್ಲಿ ಕುಳಿತುಕೊಂಡಿದ್ದಾಗ ನಿಮ್ಮ ಬ್ಯಾಕ್ ಸ್ಟ್ರೈಟ್ ಆಗಿರೋ ರೀತಿ ನೋಡಿಕೊಂಡು ಕೂತ್ಕೋಬೇಕು. ಬೇರೆ ಬೇರೆ ಪೊಸಿಷನಲ್ಲಿ ಬೆಂಡಾಗಿರೋದು ಅಥವಾ ಸೈಡಲ್ಲಿ ಕೂತಿರೋದು, ಸೈಡಲ್ಲಿ ಬೆಂಡಾಗಿರೋದು, ಈ ಈ ರೀತಿ ಕುಳಿತುಕೊಂಡ್ರೆ ನಿಮ್ಮ ಬ್ಯಾಕ್ ಪೈನ್ ಅನ್ನೋದು ಇನ್ನಷ್ಟು ಜಾಸ್ತಿ ಆಗುತ್ತೆ, ಬ್ಯಾಕ್ಗೆ ಪ್ರೆಷರ್ ಅನ್ನೋದು ಬೀಳುತ್ತೆ. ನಿಮ್ಮ ಮಂಡಿ ನಿಮ್ಮ ಸೊಂಟದ ಭಾಗಕ್ಕಿಂತ ಸ್ವಲ್ಪ ಎತ್ತರದಲ್ಲಿ ಇರೋ ರೀತಿ ನೋಡಿಕೊಂಡು ನೀವು ಕುಳಿತುಕೋಬೇಕು. ಇನ್ನಷ್ಟು ಕಂಫರ್ಟ್ ಆಗಿ ಕುಳಿತುಕೊಳ್ಳೋದಕ್ಕೆ ನಿಮ್ಮ ಸೊಂಟದ ಭಾಗದಲ್ಲಿ ಒಂದು ಚಿಕ್ಕ ಸಾಫ್ಟ್ ಆಗಿರುವಂಥ ಪಿಲ್ಲೋವನ್ನು ಇರಿಸ್ಕೊಂಡು ಕುಳಿತುಕೊಳ್ಳಿ. ಎರಡನೇ ಚಿಟ್ಕ, ನೀವು ಮಲಗುವಂಥ ಸಮಯದಲ್ಲಿ ಈ ಪೊಸಿಷನಲ್ಲಿ ಮಲಗೋದನ್ನು ತಪ್ಪಿಸ್ಬೇಕು. ಕರೆಕ್ಟಾಗಿರುವಂಥ ಪೊಸಿಷನಲ್ಲಿ ಮಲಗಬೇಕು. ಮಲಗುವಾಗ ಸ್ಟ್ರೈಟಾಗಿ ಬೆನ್ನಿನ ಮೇಲೆ ಮಲಗದೆ ಒಂದು ಕಡೆ ಒಂದು ಸೈಡು ತಿರುಗಿ ಮಲಗೋ ರೀತಿ ಅಭ್ಯಾಸವನ್ನು ಮಾಡ್ಕೋಬೇಕು. ಮುಖ್ಯವಾಗಿ ಲೆಫ್ಟ್ ಸೈಡ್ ತಿರುಗಿ ಮಲಗೋದಕ್ಕೆ ಅಭ್ಯಾಸ ಮಾಡಿಕೊಂಡ್ರೆ ತುಂಬಾ ಉತ್ತಮ. ಇದು ಬೆಸ್ಟ್ ಪೊಸಿಷನ್ ಇನ್ ಪ್ರೆಗ್ನೆನ್ಸಿ ಅಂತ ಹೇಳ್ಬೋದು. ನೀವು ಲೆಫ್ಟ್ ಸೈಡ್ ಟರ್ನ್ ಮಾಡಿ ಮಲಗೋದ್ರಿಂದ ನಿಮಗೆ ಆದಷ್ಟು ಬೆನ್ನು ನೋವು ಕಡಿಮೆ ಆಗುತ್ತೆ. ಅದರ ಜೊತೆಗೆ ಬೇಬಿ, ಗರ್ಭದಲ್ಲಿರುವಂಥ ಬೇಬಿಗೆ ಕರೆಕ್ಟಾಗಿ ನ್ಯೂಟ್ರಿಯೆಂಟ್ ಸಪ್ಲೈ ಅನ್ನೋದು ಆಗುತ್ತೆ. ಒಂದು ಸೈಡ್ಗೆ ಟರ್ನ್ ಮಾಡಿ ಮಲಗಿ ನಿಮ್ಮ ಕಾಲುಗಳ ಮಧ್ಯೆ ಒಂದು ಪಿಲ್ಲೋವನ್ನು ಇಟ್ಕೊಂಡು ಮಲ್ಕೋದ್ರಿಂದ ಬ್ಯಾಕ್ ಪೈನ್ಗೆ ಪ್ರೆಷರ್ ಅನ್ನೋದು ಕಡಿಮೆ ಬೀಳುತ್ತೆ. ಇದು ನಿದ್ರೆಯಲ್ಲಿ ಒಂದು ರಿಲೀಫನ್ನು ಕೊಡುತ್ತೆ, ಸರ್ಕ್ಯುಲೇಷನನ್ನು ಸಹ ಜಾಸ್ತಿ ಮಾಡುತ್ತೆ. ಒಂದು ಸೈಡ್ ಟರ್ನ್ ಮಾಡಿ ಮಲ್ಕೊಂಡು, ಸ್ಪೆಷಲಿ ಲೆಫ್ಟ್ ಸೈಡ್ಗೆ ಟರ್ನ್ ಮಾಡಿ ಮಲ್ಕೊಂಡು ಕಾಲುಗಳ ಮಧ್ಯೆ ಒಂದು ಪಿಲ್ಲೋವನ್ನು ಇಟ್ಟು ಮಲಗಿದ್ರೆ ನಿಮಗೆ ಆದಷ್ಟು ಬೆನ್ನು ನೋವು ಅನ್ನೋದು ಕಡಿಮೆ ಇರುತ್ತೆ, ಕಂಫರ್ಟ್ ಸ್ಲೀಪ್ ಅನ್ನೋದು ಸಿಗುತ್ತೆ. ಗರ್ಭದಲ್ಲಿರುವಂಥ ಮಗುಗೂ ಸಹ ಇದು ಒಂದು ಬೆಸ್ಟ್ ಪೊಸಿಷನ್. ಅದಕ್ಕೆ ಬೇಕಾಗಿರುವಂಥ ನ್ಯೂಟ್ರಿಯೆಂಟ್ಸ್, ಆಕ್ಸಿಜನ್ ಸಪ್ಲೈ ಕೂಡ ಚೆನ್ನಾಗಿ ಆಗುತ್ತೆ. ಇನ್ನು ಮೂರನೇ ಮುಖ್ಯವಾದ ಚಿಟಕ ಅಂತ ಹೇಳಿದ್ರೆ, ಆದಷ್ಟು ಒಂದು ಎಕ್ಸಸೈಸಸ್ಸು, ವ್ಯಾಯಾಮದಲ್ಲಿ ನೀವು ಪ್ರತಿನಿತ್ಯ ತೊಡಗಿಸ್ಕೊಳ್ಳುವಂಥದ್ದು. ಪ್ರತಿನಿತ್ಯ ಇಪ್ಪತ್ತು ನಿಮಿಷಗಳ ಕಾಲ ಲೈಟ್ ವಾಕಿಂಗ್ ಮಾಡೋದಾಗಿರ್ಬೋದು ಅಥವಾ ಪ್ರೀನ್ಯಾಟಲ್ ಪ್ರೆಗ್ನೆನ್ಸಿ ಯೋಗ ಮಾಡೋದಾಗ್ಬೋದು ಮಾಡಬೇಕು. ಇದನ್ನು ಕರೆಕ್ಟಾಗಿರುವಂಥ ಗೈಡೆನ್ಸಲ್ಲಿ ನೀವು ಯೋಗ ಆಗ್ಬೋದು, ಮೆಡಿಟೇಷನ್ ಆಗ್ಬೋದು, ಎಕ್ಸಸೈಸ್ ಆಗ್ಬೋದು, ಪ್ರತಿನಿತ್ಯ ಮಿನಿಮಮ್ ಇಪ್ಪತ್ತು ನಿಮಿಷ ಮಾಡೋದ್ರಿಂದ ಖಂಡಿತವಾಗ್ಲೂ ಬ್ಯಾಕ್ ಪೇಯ್ನ್ ಆಗಿರ್ಬೋದು, ಬೇರೆ ಏನಾದರೂ ನಿಮಗೆ ಪೇಯ್ನ್ಸ್ ಇದೆ ಅಂದರೆ ಕಾಲು ನೋವಾಗಿರ್ಬೋದು, ಕಾಲು ಹೂತ ಆಗಿರ್ಬೋದು, ಇವೆಲ್ಲ ಸಮಸ್ಯೆಗಳಿಗೆ ನಿವಾರಣೆಯನ್ನು ಕೊಡುತ್ತೆ. ಲಘು ವ್ಯಾಯಾಮ, ವಾಕಿಂಗ್, ಮೆಡಿಟೇಷನನ್ನು ಪ್ರತಿನಿತ್ಯ ಪ್ರಾಪರ್ ಗೈಡೆನ್ಸಿಂದ ಮಾಡ್ತಾ ಬಂದರೆ ಖಂಡಿತವಾಗ್ಲೂ ಬೇಬಿಗೆ, ಪ್ರೆಗ್ನೆಂಟ್ ಲೇಡಿಗೆ ತುಂಬಾ ಉತ್ತಮ. ಈ ಚಿಕ್ಕ ಚುಟುಕಗಳನ್ನು ನೀವು ಫಾಲೋ ಮಾಡ್ತಾ ಬಂದರೆ ಪ್ರೆಗ್ನೆನ್ಸಿಯಲ್ಲಿ ಬರುವಂಥ ಸೊಂಟದ ನೋವು ಅಥವಾ ಬೆನ್ನು ನೋವಿಂದ ಖಂಡಿತವಾಗ್ಲೂ ರಿಲ್ಯಾಕ್ಸನ್ನು ಪಡಿತೀರಾ. Thank you for watching.